ಕೊಡವ ಮಕ್ಕಡ ಕೂಟದ 95ನೇ ಕೃತಿ ಸುಮನ್ ಸೀತಮ್ಮ ವಿರಚಿತ ಭಾವಸ್ತುತಿ ಕವನ ಸಂಕಲನ ಮಡಿಕೇರಿ ಪತ್ರಿಕಾ ಭವನದಲ್ಲಿ ಅನಾವರಣಗೊಂಡಿತು. ಈ ವೇಳೆ ಮಾತನಾಡಿದ ಸಮಾಜ ಸೇವಕಿ ತೆನ್ನೀರ ಟೀನಾ ಚಂಗಪ್ಪ, ಹೊಸ ಬರಹಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಬರಬೇಕೆಂದರು. ಅಂಥ ಲೇಖಕರಿಗೆ ಸಾಹಿತ್ಯಾಭಿಮಾನಿಗಳೇ ಪ್ರೋತ್ಸಾಹ ನೀಡುತ್ತಾರೆ ಎಂದು ಅವರು ಹೇಳಿದರು.
ಅಷ್ಟು ಬುಕ್ಗಳಲ್ಲಿ ನಂದು ಒಂದು, ನಾವು ಒಂದೆರಡು ಬುಕ್ಗಳು ಸೇರ್ಕೊಂಡಿದೆ ಅಂತ ಹೇಳೋದು ಖುಷಿ ಆಗುತ್ತೆ. ಹಾಗೆ ಇನ್ನೂ ಕೊಡವ ಮಕ್ಕಡ ಕೂಟದಿಂದ ಇದು 100ಲ್ಲ, ಜಾಸ್ತಿ ಬುಕ್ ಬಿಡುಗಡೆ ಆಗಲಿ ಅಂತ ಶಕ್ತಿ ಅಯ್ಯಪ್ಪನಿಗೆ ದೇವರು ಕೊಡಲಿ. ಹಾಗೇನೆ ಬರಹಗಾರರು ಬರಹಗಾರ್ತಿಯರು ಅಷ್ಟೇ ಮುಂದೆ ಬರಬೇಕು. ಹಣ ಸಹಾಯ ಅದು ಇದು ಯಾರಾದರೂ ಒಬ್ಬರು ಮಾಡೇ ಮಾಡ್ತಾರೆ. ಸಾಹಿತಿಗಳಿಗೆ ಸಾಹಿತಿಗಳೇ ಮಾಡ್ತಾರೆ. ಅದು ಯಾರು ಮಾಡ್ತಾರೆ ಅಂತ ಹೇಳೋದು ಬಿಟ್ಟು ನಾವು ಬುಕ್ ಬರಿಬೇಕಷ್ಟೇ. ಬರೆದಾಗ ಸಾಹಿತ್ಯಾಭಿಮಾನ ಇರೋರು ಯಾರಾದರೂ ಮುಂದೆ ಬಂದೇ ಬರ್ತಾರೆ. ನಾನು ಅದೇ ಹೇಳಿ ಇದು ಮಾಡ್ಕೊಳ್ಳೋದು.
ಲೇಖಕಿ ಸುಮನ್ ಸೀತಮ್ಮ ಮಾತನಾಡಿ, ಸಾಮಾಜಿಕ ಜಾಲತಾಣದ ಪ್ರಭಾವದಿಂದಾಗಿ ಓದುಗರ ಸಂಖ್ಯೆ ಕಡಿಮೆಯಾಗುತ್ತಿರುವ ಬಗ್ಗೆ ವಿಷಾದಿಸಿದರು. ತಮ್ಮ ಭಾವನೆಗಳಿಗೆ ಅಕ್ಷರ ರೂಪ ನೀಡಿ ಭಾವಸ್ತುತಿ ಕವನ ಸಂಕಲನ ರೂಪಿಸಿದ್ದೇನೆ ಎಂದು ಅವರು ಹೇಳಿದರು.
ಬಂದು ಆಗಿರುವಂತಹ, ಅಂದರೆ ಕಸಿನ್ ಆಗಿರುವಂತಹ ಟೀನಕ್ಕ ಅವರೇ ಈ ಪುಸ್ತಕಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಅವರು ಕೂಡ ಬರಹಗಾರ್ತಿಯೇ. ಅವರ ಬರಹಗಳಿಂದ ಓದಿ ನಾನು ಎಷ್ಟೊಂದು ತಿಳ್ಕೊಂಡಿದ್ದೀನಿ, ಓದಿದ್ದೀನಿ, ಕಲ್ತ್ಕೊಂಡಿದ್ದೀನಿ. ಅವರ ಪ್ರೇರಣೆ ಹಿಂದಿನಿಂದಲೂ ನನಗಿತ್ತು. ಅವರು ಒಮ್ಮೆ ಹೇಳಿದ್ರು, "ನೀನು ಬರಿ, ನಾನು ನಿನಗೆ ಹಣ ಸಹಾಯ ಮಾಡ್ತೀನಿ" ಅಂತ. ನಾನು ಸುಮ್ಮನೆ ಹೇಳಿದೇನೋ ಅಂತ ಅಂದ್ಕೊಂಡಿದ್ದೆ. ಇವತ್ತು ಅದನ್ನು ನಿಜ ಅಂತ ತೋರಿಸಿಬಿಟ್ರು. ಇನ್ನು ಈ ಭಾವಸ್ತುತಿ ಅನ್ನುವಂಥದ್ದು ಕೇವಲ ಒಂದೇ ವಿಷಯಕ್ಕೆ ಸಂಬಂಧಿಸಿದ ಕವನ ಸಂಕಲನ ಅಲ್ಲ. ಇದು ಹಲವು ವಿಷಯಗಳನ್ನ ಸೇರಿರುವಂಥದ್ದು. ಜೀವನ, ನೋವು, ನಲಿವು, ಹಬ್ಬ, ಗುರು, ಇನ್ನು ಪ್ರೀತಿ, ಜೀವನ ಶೈಲಿ, ಗುರಿ, ಹೀಗೆ ಹಲವು ವಿಷಯಗಳನ್ನ ಸೇರಿಕೊಂಡಿರುವಂತಹ ಒಂದು ಕವನ ಸಂಕಲನ. ಇದು ನನ್ನ ಎರಡನೆಯ ಪುಸ್ತಕ. ಮೊದಲನೆಯದು ಕೊಡವ ಭಾಷೆಯಲ್ಲಿ ಬರೆದಿದ್ದೆ. ಇದು ಕನ್ನಡ ಭಾಷೆಯಲ್ಲಿ ಬರೆದಿರುವಂತಹ ಮೊದಲನೆಯ ಕವನ ಸಂಕಲನ. ಇನ್ನು ಈ ನಿಟ್ಟಿನಲ್ಲಿ ನಾನು ನನ್ನ ಪತಿಯವ್ರನ್ನ ಕೂಡ ಹೇಳಬೇಕು. ಏಕೆಂದರೆ ನಮ್ಮ ಕುಟುಂಬ ಕೂಡ ಸಾಹಿತ್ಯ ಹಿನ್ನೆಲೆಯನ್ನು ಹೊಂದಿರುವಂತಹ ಕುಟುಂಬ. ನಮ್ಮ ಮಾವನವರು ಬರಹಗಾರರಾಗಿದ್ರು, ಪತಿ ಕೂಡ ಬರೀತಾರೆ. ಹಾಗೆ ಬರೆಯುವಂತಹ ಪ್ರೇರಣೆ ಮನೆಯಿಂದ ಸಿಕ್ತು. ಅವರ ಒಂದು ಪ್ರೇರಣೆ ಇಲ್ಲ ಅಂದ್ರೆ ನನಗೆ ಅದನ್ನು ಬರೆಯುವಂತಹ ಒಂದು ನಿರಂತರತೆ ಸಿಗ್ತಾ ಇರಲಿಲ್ಲ.
ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಹಿರಿಯ ಸಾಹಿತಿ ನಾಗೇಶ್ ಕಾಲೂರು ಅವರ ಕನ್ನಡ ಮತ್ತು ಕೊಡವ ಭಾಷೆಯ ಕಾವೇರಿ ಸುಪ್ರಭಾತ ಅಕ್ಟೋಬರ್ 16ರಂದು ಅನಾವರಣಗೊಳ್ಳಲಿದ್ದು, ತಲಕಾವೇರಿಯಲ್ಲಿ ಕೃತಿಯನ್ನು ಉಚಿತವಾಗಿ ವಿತರಿಸಲಾಗುವುದು ಎಂದರು. ಅಕ್ಟೋಬರ್ 26ರಂದು 99ನೇ ಪುಸ್ತಕ ಮತ್ತು ನವೆಂಬರ್ನಲ್ಲಿ 100ನೇ ಪುಸ್ತಕವನ್ನು ಅದ್ಧೂರಿಯಾಗಿ ಅನಾವರಣ ಮಾಡಲಾಗುವುದು ಎಂದು ಬೊಳ್ಳಜಿರ ಅಯ್ಯಪ್ಪ ಹೇಳಿದರು.
ಒಂದು ಕಾವೇರಿ ಸುಪ್ರಭಾತ, ಶ್ರೀ ಕಾವೇರಿ ಸುಪ್ರಭಾತ ಅಂತ ಒಂದು ಕೊಡವ ಪುಸ್ತಕವನ್ನು ಅವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. 96ನೇ ಪುಸ್ತಕ. ಇದರಲ್ಲಿ ಕನ್ನಡದ ಅನುವಾದ ಸಹ ಇದೆ. ಅದನ್ನು ನಾವು ಇದೇ ತಾರೀಕು 16ನೇ ತಾರೀಕಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. 17ಕ್ಕೆ ತೀರ್ಥ ಬರುವ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ನಾವು ಈ ಸುಪ್ರಭಾತ ಪುಸ್ತಕವನ್ನು ನಾವು ಉಚಿತವಾಗಿ ಎಲ್ಲರಿಗೆ ನೀಡ್ತಾ ಇದ್ದೀವಿ. ಮತ್ತೆ ಈ 99ನೇ ಪುಸ್ತಕ ನಾವು ಹೇಳಿದಾಗೆ ಇದೇ 26ನೇ ತಾರೀಕಿಗೆ ತೆದ್ದಿರ ಟೀನಾ ಚಂಗಪ್ಪನವರದ್ದು ಲೋಕಾರ್ಪಣೆ ಆಗ್ತಾ ಇದೆ. 100ನೇ ಪುಸ್ತಕವನ್ನು ಬರೋ ತಿಂಗಳು ನಾವು ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಮತ್ತು 99ನೇ ಪುಸ್ತಕವನ್ನು ಸಹ ನಾವು ದೊಡ್ಡ ಕಾರ್ಯಕ್ರಮದ ಮುಖಾಂತರ ಲೋಕಾರ್ಪಣೆ ಮಾಡಲಿಕ್ಕೆ ಈಗಾಗಲೇ ತಯಾರಿ ಹಂತದಲ್ಲಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ಈಗಾಗಲೇ ಹಲವು ದಾಖಲೀಕರಣ ಪುಸ್ತಕ ಸೇರಿದಂತೆ ಹಲವು ಪುಸ್ತಕಗಳನ್ನ ಮಾಡಿದ್ದೀವಿ. ಎಲ್ಲ ಭಾಷೆಗಳ ಪುಸ್ತಕವನ್ನು ಮಾಡಿದ್ದೀವಿ, ಎಲ್ಲರ ಪುಸ್ತಕವನ್ನು ಸಹ ಮಾಡಿದ್ದೀವಿ. ಅದೇ ಥರ ಮುಂದಿನ ದಿನಗಳಲ್ಲಿ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪುಸ್ತಕನ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳ್ತಾ.
ಸಮಾಜ ಸೇವಕಿ ಬಾಳೆಯಡ ಮೀನಾಕುಮಾರಿ, ಕೊಡವ ಸಮಾಜ ಪೊಮ್ಮಕ್ಕಡ ಒಕ್ಕೂಟದ ಖಜಾಂಚಿ ಉಳ್ಳಿಯಡ ಗಂಗಮ್ಮ ನಂಜಪ್ಪ ಹಾಗೂ ಬರಹಗಾರ ಬೊಟ್ಟಂಗಡ ತಿಲಕ್ ಉಪಸ್ಥಿತರಿದ್ದರು.